ಒಂಬತ್ತನೆಯ ಸ್ಥಳ. ಯೇಸು ಮೂರನೇ ಬಾರಿ ನೆಲದ ಮೇಲೆ ಕುಸಿದು ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಯೇಸು ಎಷ್ಟು ಕಷ್ಟವೆನಿಸಿದರೂ ಶಿಲುಬೆಯನ್ನು ಬಿಡದೆ ಹೊತ್ತು ಸಾಗುತ್ತಿರಲು ಶಿಲುಬೆ ಭಾರ ತಾಳಲಾರದೆ ನೆಲದ ಮೇಲೆ ಮೂರನೇ ಬಾರಿ ಕುಸಿದು ಬೀಳುತ್ತಾರೆ. ಈಗಾಗಲೇ ಗಾಯಗೊಂಡಿದ್ದ ದೇಹ ಇನ್ನಷ್ಟು ಕಲ್ಲು ಮುಳ್ಳುಗಳ ಪಾಲಾಗುತ್ತದೆ. ಯೇಸು ಆ ನೋವಿನಿಂದ ಅಮ್ಮ ಎಂದು ಕರೆದಾಗ ಮಾತೆಗಾದ ನೋವು ಎಷ್ಟಿರಬಹುದು. ಆದರೂ ಯೇಸು ನಾನು ನನ್ನ ಕೆಲಸ ಮಾಡಿಯೇ ತೀರುತ್ತೇನೆಂಬ ಮನಸ್ಸಿನಿಂದ ಎದ್ದು ಮುಂದೆ ಸಾಗುತ್ತಾರೆ. ಪ್ರಾರ್ಥನೆ. ಮಾತೆಯೇ, ಹುಲು ಮಾನವರಾದ ನಾವು ಗಾಳಿ ಬೀಸಿದಂತೆ ನಿರಂತರವೂ ಜೀವನದ ಜಂಜಾಟದಲ್ಲಿ ಒಂದಲ್ಲ ಒಂದು ರೀತಿ ಪಾಪ ಮಾಡುತ್ತಲೇ ಇರುತ್ತೇವೆ. ಆದರೂ ತಾಯೇ, ಅದೇ ಮೇರೆಗೆ ಯೇಸುವಿನೆಡೆಗೆ ನೋಡಿ ನಿತ್ಯವೂ ಪಾಪಕ್ಕೆ ವಿಮುಖರಾಗಿ ಬಾಳುವಂತೆ ಪ್ರಾರ್ಥಿಸಿರಿ ತಾಯೇ. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.